T V twenty four Kannada ನ್ಯೂಸ್ಗೆ ಸ್ವಾಗತ. ಗೋಕಾಕ್ ಫಾಲ್ಸ್ ಧುಪದಾಳ ಜಲಾಶಯ ಗೊಡಚಿ ಮಲ್ಕಿ ಜಲಪಾತ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸ್ಥಳಕ್ಕೆ ಬೆಳಗಾವಿ ಪ್ರವಾಸೋದ್ಯಮ ಇಲಾಖಾ ಉಪನಿರ್ದೇಶಕರು ಆದ ಸೌಮ್ಯ ಬಾಪಟ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ಪರಿಶೀಲನೆ ಮಾಡಲಾಗಿದ್ದು, ಸಾರ್ವಜನಿಕ ಅನುಕೂಲವಾಗುವ ನಿಟ್ಟಿನಲ್ಲಿ ಸುರಕ್ಷಿತ ಬೋಟಿಂಗ್ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ಚರ್ಚೆ ನಡೆಸಲಾಗಿದೆ ಎಂದರು.
ಏನು ಮೇಡಮ್, ಇವತ್ತು ವೀಕ್ಷಣೆ ಮಾಡಿರಿ ಫಾಲ್ಸ್ ಡೆವಲಪ್ಮೆಂಟ್ ಬಗ್ಗೆ ಏನೇನು ಪ್ಲಾನ್ಸ್ ಇದೆ?
ಫಾಲ್ಸ್
ಗೋಕಾಕ್ ಫಾಲ್ಸ್ ಸುತ್ತಮುತ್ತ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇವತ್ತೆಲ್ಲ ವೀಕ್ಷಣೆ ಮಾಡಿದ್ದೀವಿ. ಮೊದಲನೇದಾಗಿ ಗೋಕಾಕ್ ಫಾಲ್ಸಿನ ಈ ಆಕ್ಸೆಸ್ ಏನಿದೆ, ಇದಕ್ಕೆ ಸಾಕಷ್ಟು ತಡೆಗೋಡೆಗಳೆಲ್ಲ ಈಗ ಹೋಗಿದೆ ಮೊನ್ನೆ ಟೂ ತೌಸಂಡ್ ನೈನ್ಟೀನ್ ಫ್ಲಡ್ಡಲ್ಲಿ. ಅದನ್ನು ಮತ್ತೆ ಕೈಗೆತ್ತಿಕೊಂಡು ಆ ಕಾಮಗಾರಿನ ಇಲ್ಲಿ ಪೂರ್ತಿ ಫೆನ್ಸಿಂಗ್ ಮಾಡಿ ಜನರಿಗೆ ಆ ಸಾಕಷ್ಟು ಸುರಕ್ಷತೆಯನ್ನು ಒದಗಿಸಬೇಕು, ಜೊತೆಗೆ ಒಳ್ಳೆ ಅವರಿಗೆ ವ್ಯೂ ಸಿಗಬೇಕು, ಅದನ್ನು ಮಾಡಬೇಕು ಅಂತ ಮೊದಲನೇದಾಗಿ ತಗೊಳ್ತಾ ಇದ್ದೀವಿ. ಮತ್ತು ಕೆಳಗಡೆ ಫಾಲ್ಸಿನ ಕೆಳಗಡೆ ಏರಿಯಾದಲ್ಲಿ ನೀರಿನ ಹತ್ರ ಬೋಟಿಂಗ್ ಫೆಸಿಲಿಟಿ ಮತ್ತು ಅಲ್ಲಿ ಜನರಿಗೆ ಸಾಕಷ್ಟು ಈ ಅಮ್ಯೂಸ್ಮೆಂಟ್ ಆ್ಯಕ್ಟಿವಿಟೀಸ್ಗೆ ಏನೇನು ಬೇಕೋ ಅದನ್ನು ಮಾಡಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ದೀವಿ. ಮತ್ತು ಈ ಪಾರ್ಕ್ ಇರೋದ್ರಿಂದ ಇಲ್ಲಿ ಭಾಳ ಸುಂದರವಾದ ಒಂದು ಪಾರ್ಕ್ ಇದೆ, ಅದರದ್ದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಲ್ಯಾಂಡ್ಸ್ಕೇಪಿಂಗ್ ಮಾಡಿ ಒಳ್ಳೆ ಜನ ಬರೋ ಜನರಿಗೆ ಅಲ್ಲಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಂಗೆ ಅಲ್ಲಿ ಕೂತ್ಕೊಂಡು ನೋಡೋಕ್ಕಿರ್ಬೋದು, ಮಾಡೋಕ್ಕಿರ್ಬೋದು, ಮನೋರಂಜನೆ ಏನೇನು ಬೇಕೋ ಅದನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ವೀಕ್ಷಣೆ ಮಾಡಿ ಇವತ್ತು ಡಿಸಿ ಡಿಸಿಷನ್ನ ತಗೊಂಡಿದ್ದೀವಿ.
ಎಷ್ಟು ಫಂಡ್ ಎಷ್ಟು ರಿಲೀಸ್ ಆಗಿದೆ?
ಫಂಡ್ ಇನ್ನೂ ರಿಲೀಸ್ ಆಗಿಲ್ಲ, ಬಜೆಟ್ನಲ್ಲಿ ಬರೀ ಅದನ್ನು ಕೊಟ್ಟಿದ್ದಾರೆ ಗೋಕಾಕ್ ಫಾಲ್ಸನ್ನ ಅಭಿವೃದ್ಧಿ ಮಾಡಲಿಕ್ಕೆ ಒಂದಿಷ್ಟು ಫಂಡ್ಸನ್ನು ಕೊಡ್ತೀವಿ ಅಂತ. ಬಟ್ ಇಷ್ಟೇ ನಿಖರವಾಗಿ ಅಂತೇಳಿ ಇನ್ನೂ ಫಂಡ್ಸನ್ನು ಇನ್ನೂ ಅಲೋಕೇಟ್ ಮಾಡಿಲ್ಲ.
ಎಷ್ಟು ಸಮಯ ಆಯ್ತು ಡೆವಲಪ್ಮೆಂಟ್?
ಎಷ್ಟು ಸಮಯ ತಗೊಳುತ್ತೆ ಅಂತ ಈಗ ಸದ್ಯದಲ್ಲೇ ತಕ್ಷಣ ಶೀಘ್ರವೇ ನಾವು ರಿಪೋರ್ಟ್ ತಗೊಂಡು ಎಸ್ಟಿಮೇಷನ್ ತಗೊಂಡು ಮಾಡಬೇಕು ಅಂತಿದ್ದೀವಿ.
ಓಕೆ.
ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ತೀವಿ, ಬಟ್ ಆದಷ್ಟು ಬೇಗ ಶೀಘ್ರವಾಗಿ ಮುಗಿಸ್ಬೇಕು ಅಂತ.
ಯಾವ ಇಲಾಖೆಯಿಂದ ರಿಲೀಸ್ ಆಗ
ಇದು ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ನಮ್ಗೆ ಏನೇನು ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾರೆ ಮಾಡಬೇಕು ಅಂತೇಳಿ ಅದನ್ನು ನಾವು ಆದಷ್ಟು ಶೀಘ್ರದಲ್ಲಿ ವರದಿನ ಕೊಟ್ಟು ಅನುಮೋದನೆ ತಗೊಂಡು ಶೀಘ್ರದಲ್ಲಿ ಶುರು ಮಾಡ್ತೀವಿ ಕಾಮಗಾರಿನ.
ಈ ಬ್ರಿಡ್ಜ್ ಬಗ್ಗೆ ಏನಾರ ಪ್ಲಾನ್?
ಬ್ರಿಡ್ಜ್ ಬಗ್ಗೆ ಈಗ ಡಿಸ್ಕಷನ್ ಪ್ರಾಥಮಿಕ ಹಂತವಾಗಿ ನಾವೀಗ ಯಾವ ರೀತಿ ಮಾಡಬೇಕು ಅಂತ ಒಂದು ಡಿಸ್ಕಷನ್ ಮಾಡಿದ್ದೀವಿ. ಸವಿರವಾಗಿ ಅದನ್ನು ಯಾವ ರೀತಿ ಪ್ಲ್ಯಾನ್ ಆಗಲಿ ಎಸ್ಟಿಮೇಷನ್ ಆಗಲಿ ಇನ್ನೂ ನಾವು ಮಾಡಿಲ್ಲ. ಬೇರೆ ಬೇರೆ ಇಲಾಖೆಗಳ ಜೊತೆ ಇವಾಗ ಅದನ್ನೇ ಚರ್ಚೆ ಮಾಡಿ ಇವತ್ತು ಚರ್ಚೆ ಹಂತದಲ್ಲಿದೆ, ಪ್ರಾಥಮಿಕ ಚರ್ಚೆ ಹಂತದಲ್ಲಿದೆ. ಮುಂದೆ ಅದು ಫೈನಲ್ ಆದಮೇಲೆ ನಿಮಗೆ ಡಿಸಿಷನ್ ಸಿಗುತ್ತೆ.
ಇದು ಗ್ಲಾಸದೊಂದು ಬ್ರಿಡ್ಜ್ ಇದು ಅಪ್ರೂವಲ್ ಇತ್ತು ಲಾಸ್ಟ್ ಟೈಮ್ ಇತ್ತು, ಏನಾರು
ಲಾ
ಅದು ಚರ್ಚೆದಾಗಿದ್ದು.
ಹ್ಞೂ
ಹೌದು ಹೌದು, ಅದು ಯಾವ ಹಂತದಲ್ಲಿ ಗೌರ್ಮೆಂಟಲ್ಲಿ ಒಂದು ಹಂತದಲ್ಲಿ ಬಂದು ನಿಂತಿದೆ. ಈಗ ಅದನ್ನೇ ಮಾಡಬೇಕು, ಬೇರೆ ಯಾವುದಾದ್ರೂ ಇನ್ನೂ ಫೀಸಿಬಲ್ ಆಪ್ಷನ್ಸ್ ಇದೆಯಾ ಅಂತ ಹೇಳಿ ಎರಡನ್ನೂ ಡಿಸ್ಕಸ್ ಮಾಡಿದ್ದೀವಿ. ಯಾವುದು ನಮಗೆ ಫೀಸಿಬಲ್ ಆಗುತ್ತೆ ಅಕಾರ್ಡಿಂಗ್ ಟು ಬಜೆಟ್ ಮತ್ತು ಮೇಂಟೆನೆನ್ಸ್ ಸಲುವಾಗಿ ಎಲ್ಲದನ್ನು ಗಮನದಲ್ಲಿ ಇಟ್ಕೊಂಡು ಯಾವ್ದು ಫೀಸಿಬಲ್ ಆಗುತ್ತೆ ಅದನ್ನು ಕೈಗೆತ್ಕೊಳ್ತೀವಿ ಆ ಕಾಮ.
ಹೆಂಗೆ?
ಈ ಸಂದರ್ಭದಲ್ಲಿ ಯುವ ನಾಯಕ ರಾಹುಲ್ ಜಾರಕಿಹೊಳಿ, ಮುಖಂಡರುಗಳು ಆದ ಸುರೇಶ್ ಸನದಿ, ಆರಿಫ್ ಫಿರಜಾದೆ, ಶಿವನಗೌಡ ಪಾಟೀಲ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಗೋಕಾಕ್ ಫಾಲ್ಸ್ ಮಿಲ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.